ದೇವಾಲಯವನ್ನು ನಿರ್ಮಿಸು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯಕವನ್ನು ನಿಂತ್ಕೋ, ದೀನರಿಗೆ ದುರ್ಬಲರಿಗೆ ನೀನು ಸಹಾಯ ಮಾಡು ಅನ್ನುವ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಇವತ್ತೇನಾಗ್ತಾ ಇದೆ ನಮ್ಮಲ್ಲಿ? ಕೆರೆಯನ್ನು ಒತ್ತರಿಸ್ಕೋ, ಮರವನ್ನು ಕಡ್ದಾಕು, ಬಾವಿಯನ್ನು ಮುಚ್ಚು, ಇನ್ನೊಬ್ಬರದನ್ನು ಬೋರ್ಕೋ, ಈ ರೀತಿಯ ಒಂದು ಮನಸ್ಥಿತಿಯನ್ನು ನಾವು ಬೆಳೆಸ್ಕೊಳ್ತಾ ಇದ್ದೀವಿ. ಅಂದ್ರೆ ನೀವು ಇನ್ನೊಬ್ಬರ ಸುಖದಲ್ಲಿ ಸುಖವನ್ನು ಕಾಣ್ತಕ್ಕಂಥದ್ದು, ಅವ್ರು ಸಂಭ್ರಮ ಅಂತ ಹೇಳಿ ಕುಣಿಯೋದು. ನಮ್ಮ ರಂಗದ ಈಗ ರಂಗದ ಕುಣಿತ ಯಾಕೆ ಕುಣಿತಾ ಇದ್ರು ಅವರು? ಒಟ್ಟಿಗೆ ತಿರುಗಡೆ ಇದ್ರು ಕೂಡ ಕುಣಿಯೋರು, ಸಾಯಂಕಾಲ ಕುಣಿಯೋರು, ಸಂಭ್ರಮ ಪಡೋರು. ತಮಟೆ ಹೊಡ್ಕೊಂಡು, ತಮಟೆ ಇದೆಯಲ್ಲ, ನಮ್ಮನ್ನು ಎಚ್ಚರಿಸ್ತಕ್ಕಂಥ ಸಾಧನಗಳು, ಜನಪದ ಸಾಧನಗಳಿದಾವಲ್ಲ, ನಮ್ಮ ವೀಣೆ ಆಗಿರ್ಬೋದು, ಪಿಟೀಲ್ ಆಗಿರ್ಬೋದು, ಇವೆಲ್ಲ ನಮ್ಮನ್ನು ಮಲಗಿಸ್ತವೆ, ಜೋಗುಳ ಆಡ್ತವೆ. ಆದ್ರೆ ತಮಟೆ ನಗಾರಿಗಳು ನಮ್ಮನ್ನ ಮಲಗಿದ್ದಂತವನನ್ನು ಎಚ್ಚರಿಸ್ತವೆ. ಸತ್ತಂತೆಯರನ್ನು ಬಳಿದೆಚ್ಚರಿಸು ಅನ್ನುವ ಕುವೆಂಪು ಅವರ ಮಾತಿಗೆ ಅನುಗುಣವಾಗಿ ಆ ವಾದ್ಯಗಳು, ಜನಪದ ವಾದ್ಯಗಳು ನಮಗೆ ಸಹಕಾರವನ್ನು ನೀಡ್ತವೆ, ನಮ್ಮನ್ನು ಎಚ್ಚರಿಸ್ತವೆ. ಬೇಂದ್ರೆಯವರು ಹೇಳ್ತಾರೆ, ಕುಣಿಯೋನು ಬಾರ ಕುಣಿಯೋನು ಬಾ, ತಾಳೆ ಹಾಕ ಗೆಜ್ಜೆ ಹಾಕ ಕುಣಿಯೋನು ಬಾ, ಕುಣಿಯೋನು ಬಾರ ಕುಣಿಯೋನು ಬಾರ. ನೋಡಿ, ಕುಣಿಬೇಕು. ಬೇರೆ ಕಂಬಾರ ಹೇಳ್ತಾರೆ, ನೀ ಕುಣಿಬೇಕು, ನೀ ದಣಿಬೇಕು, ನೀ ಮಣಿಬೇಕು ಅಂತ. ಕುಣಿಬೇಕು, ದಣಿಬೇಕು, ಮಣಿಬೇಕು. ಆ ಸಂತೋಷ ಇದೆಯಲ್ಲ, ಸಂತೋಷಕ್ಕೆ ಶ್ರೀಮಂತಿಕೆ ಅನ್ನುವಂಥದ್ದು, ಬಡತನ ಅನ್ನುವಂಥದ್ದು ಅಡ್ಡ ಬರೋದಿಲ್ಲ. ಮನಸ್ಸಿನ ಸ್ಥಿತಿ ಅದು. ಆ ಮನಸ್ಸಿನ ಸ್ಥಿತಿಯನ್ನ ಕಾಪಾಡ್ಕೊಳ್ಬೇಕಾದ್ರೆ ನಮ್ಮ ಜನಪದ ಆಟಗಳಿಗೆ ಹೋಗ್ಬೇಕಾಗುತ್ತೆ. ನಮ್ಮ ಜನಪದರ ಆಟಗಳಿದೆಯಲ್ಲ, ವೀರಗಾಸೆ ಇರ್ಬೋದು ನೋಡಿ, ವೀರಗಾಸೆ ಆದಂತವನು ಅವ್ನಿಗೇನು ಹೆಚ್ಚು ಓದಂತವನಲ್ಲ. ಅವನೇನ್ ಹೇಳ್ತಾನೆ, ವಿಶ್ವಧರ್ಮದ ಮಾತಾಡ್ತಾ ಇದ್ದ ಅವನು. ಅಲ್ಲಿ ಉದ್ಘಾಟನೆ ಮಾಡುವಾಗ ವಿಶ್ವಧರ್ಮದ ಮಾತಾಡ್ತಾ ಇದ್ದಾನೆ. ನಮ್ಮ ಜಾತಿಗಳಿರ್ಬೋದು, ನಮ್ಮ ಧರ್ಮಗಳಿರ್ಬೋದು, ಅವೆಲ್ಲವೂ ಕೂಡ ನಮ್ಮ ಮನೆಯ ಒಳಗಿರಬೇಕು ಆಚರಣೆಗಳು. ಹೊರಕ್ ಬಂದ ತಕ್ಷಣ ನಾವೆಲ್ಲ ಮನುಷ್ಯರೇ, ಪ್ರಾಣಿಗಳು. ನಾವು ಪ್ರಾಣಿ ಪ್ರೀತಿ. ಈ ವಿಶ್ವ ಅಂತಂದ್ರೆ ಬರೀ ನಾವು ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ಗಿಡಗಳು, ಮರಗಳು, ಇಲ್ಲಿರ್ತಕ್ಕಂಥ ಕ್ರಿಮಿಗಳು, ಕೀಟಗಳು ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥದ್ದು ವಿಶ್ವ. ಪ್ರಾಣಿಗಳು ನೋಡಿ, ಮನುಷ್ಯ ಒಬ್ಬನೇ ಎಲ್ಲದರ ಸಹಾಯ ಸಹಕಾರವನ್ನು ಪಡೆದು ಬೆಳೀತಕ್ಕಂಥವನು, ಪ್ರಾಣಿಗಳ ಸಹಾಯವನ್ನು ಪಡೆದುಕೊಂಡವನು, ಮರಗಳ ಸಹಾಯ ಪಡ್ತಕ್ಕಂಥವನು. ಮರಗಳು ಹಣ್ಣು ಬಿಡ್ತದೆ, ತಾನು ತಿನ್ಕೊಳ್ಳಲ್ಲ. ಎತ್ತುಗಳು ದುಡಿತವೆ, ತನಗೋಸ್ಕರ ಅಲ್ಲ, ನಮಗೋಸ್ಕರ. ಹಾಗೆ ಕೋಳಿ, ಕುರಿ ಮುಂತಾದವೆಲ್ಲ ನಮಗೋಸ್ಕರ ಇರ್ತಕ್ಕಂಥದ್ದು. ಅವುಗಳನ್ನ ಎಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಕಾಣಬೇಕು. ನಮ್ಮ ಹಳ್ಳಿಗಳು ಪಕ್ಕದಲ್ಲ ಒಂದು ಮಲಗಿಸ್ಕೊಳ್ತಾ ಇದ್ರು. ನಮ್ಮ ಕೊಟ್ಟಿಗೆ ಒಳಗಡೆ ನಮ್ಮ ಅವ್ರ ಜೊತೆಯಲ್ಲಿ ನಾವು ಜೀವನ ಮಾಡ್ತಾ ಇದ್ವು. ನಮ್ಮಪ್ಪ ನಮ್ಮ ತಾತ ಎಲ್ಲ ಒಂದು ಚೂರು ಏನಾದ್ರೂ ದನ ಕೆಮ್ಮಿದ್ರೆ ಎದ್ದು ಓಡೋಗಿ ಅದನ್ನ ನೋಡ್ತಾ ಇದ್ದು, ಹುಲ್ಲೇನಾದ್ರು ಸಿಗು ಕೊಡ್ತಾ ಇತ್ತಂತ. ಇವತ್ತು ನಾವೆಲ್ಲ ಸಪರೇಟ್ ಆಗ್ಬಿಟ್ಟಿದೀವಿ, ಮನೆಯೇ ಸಪರೇಟ್ ಆಗ್ಬಿಟ್ಟಿದೆ. ಈಗ ಪ್ರತ್ಯೇಕ ಗೂಡುಗಳನ್ನು ಕಟ್ಕೊಂಡ್ಬಿಟ್ಟಿದ್ದೀವಿ. ದೊಡ್ಡ ದೊಡ್ಡ ಹಾಲುಗಳಿಲ್ಲ, ಅವಿಭಕ್ತ ಕುಟುಂಬಗಳಿಲ್ಲ.